ಅಮ್ಮ, ಏನಮ್ಮ, ಏನು ವೈಷ್ಣು ತಗಿ, ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ. ಯಾಕಮ್ಮ, ಯಾಕೆ ಬಂದೆ? ನಾನೇ ಹುಲ್ಲು ತಗೊಂಬರ್ತಿದ್ದೆ, ಇನ್ನೇನಕ್ಕೆ ಬಂದಮ್ಮ? ಅದರಲ್ಲಿ ಅಕ್ಕನ ಬೇರೆ ಕರ್ಕೊಂಬಂದಿದ್ಯಾ, ಇನ್ನೇನಕ್ಕೆ ಬರೋಕ್ಕೆ ಹೋದ್ರಿ?
ಬಾಯಿ ಮುಚ್ಚ ಲೋಪರ್. ಏನೇ ನಿನ್ನ ಮಾನ ಮರ್ಯಾದೆ ಬೇಡವೆ? ಹಾಂ, ಅವನೇನ ಗಂಡಸು ಹೆಂಗ್ ಸದಳಿಗೆ ನಿನ್ನ ಮರ್ಯಾದೆ ಬೇಡವೇನಿ? ಮಾನ ಮರ್ಯಾದೆ ಇಲ್ವೇ ನಿನಗೆ? ನಿಮ್ಮ ಮನೆಯಾಗ ಯಾರು ಹೇಳೋರು ಕೇಳಾರಿಲ್ಲೇ? ಅವರು ಉಗುಳ್ತಾರಲ್ಲೇ ನಿಮ್ಮ ಅಣ್ಣ ಇರು, ಅವರು ಗೌರವಾಗಿದ್ದಾರು. ಹ್ಞೂ, ಊರಿಂದ ಊರಿಗೆ ಬಂದ್ರೂ ಧರಣಿ ಅಣ್ಣ ಏನೂ ವಿಕ್ಕಿ ವಿಕ್ಕಿ ಅವರೆಲ್ಲ ಇವತ್ತು ಗೌರವಾಗಿದ್ದರು. ನಿನ್ನಿಂದನ ಅವ್ರ ಮರ್ಯಾದೆ ಕಳ್ಕೊಂತಾರೆ. ಎಂತ ಕೆಲಸ ಮಾಡ್ತಾ ಇದೆಯಲ್ಲ ನೀನು, ಎಷ್ಟು ಬಾಯಿ ಇಲ್ದಂಗೆ ಬಂದು ನಮ್ಮ ಹುಡುಗನ ತೊಡೆ ಮೇಲೆ ಮನಿಕೊಂಡು ಇಲ್ಲಿ ಮಾತಾಡ್ತಾ ಇದೆಯಲ್ಲ, ಎಷ್ಟು ಓಟು ಬಿಟ್ಟಾಳಿರ್ಬೋದು. ಏಯ್, ನೀನು ಸುಮ್ಮನಿದ್ರೆ ಸರಿ ನೋಡು. ಯಾಕಿಂಥವೆಲ್ಲ ಅವತಾರ ಮಾಡೋದು? ಹಾಂ, ನೀನು ಮುಚ್ಕೊಂಡು ಇರಬೇಕು, ಇಂಥವೆಲ್ಲ ಬೇಡಮ್ಮ ಈ ವಯಸ್ಸಿಗೆನೆ. ನೋಡಿ ಹೇಳಿರ್ತೀನಿ. ಓ ಸರಿಯಾಗಿ ಅಣ್ಣ ಮನೆಗೆ ಹೇಳ್ದಂಗೆ ಕೇಳ್ಕೊಂಡು ಇರೋದ್ ಕಲಿ. ಅವತಾರ ಆಡ್ತೀಯ, ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ. ನೀನು ಅವ್ರಿಗೇನೆ ಒಂದಿಟ್ಟು ಹೆದರಿಕೆ ಮಲ್ಲ ಅಂಬಳು. ನನ್ನ ಮಗನ ಮದುವೆ ಆಗಿ ನನ್ನ ಮನೆ ಹಾಳು ಮಾಡ್ತೀಯ ಕಣೆ ನೀನು, ಒಳ್ಳೆ ಆಳಲ್ಲ ನೀನು. ಹ್ಞೂ ನೋಡಿ, ನನ್ನ ಮಗನ ಮಾತಾಡ್ಸಿದಿ ಅಂದ್ರೆ ಸರಿ ಆಗೋದಿಲ್ಲ. ಅಯ್ಯೋ, ನಾನೇನು ಮಾಡಿದೆ? ನೀವು ಯಾಕೆ ಆ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಏನೋ ನಾನು ಭೀಮು ತುಂಬ ಕ್ಲೋಸ್ ಅಲ್ಲ, ಅದಕ್ಕೇನೆ ಕ್ಲೋಸಾಗಿ ಮಾತಾಡ್ತಾ ಇದ್ವಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹಾಂ, ಯಾಕೆ ಈ ರೀತಿ ನನಗೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಹಾಂ ಹಾಂ ಹಾಂ, ಕ್ಲೋಸ್ ಅಂತೆ ಕ್ಲೋಸ್. ನನ್ನ ತಮ್ಮನ್ನ ಲವ್ ಮಾಡ್ತಾ ಇದೀಯ ಕಣೆ ನೀನು, ಇಲ್ಲಿಗೆ ಬಿಟ್ಟಾಕಿದ್ರೆ ಸರಿ. ಏ ಭೀಮು, ನೀನು ಇಲ್ಲಿಗೆ ಬಿಟ್ಟಾಕಿದ್ರೆ ಸರಿ ನೋಡು, ಸುಮ್ಮನೆ ಮರ್ಯಾದೆ ಕಳ್ಕೊಬೇಡ. ಬೇಡ, ಇವಳು ಒಳ್ಳಾಳಲ್ಲ, ಇವಳು ಸವಾಸ ಬೇಡ ನೋಡು, ಹೇಳಿರ್ತೀನಿ. ಹ್ಞೂ, ಅಮ್ಮನೂ ಹೇಳ್ತಾ ಐತೆ, ಇವಳು ಸವಾಸ ಬೇಡ, ಸುಮ್ಮನಿದ್ರೆ ಸರಿ. ನೀನ್ಯಾರಕ್ಕ ಹೇಳಕ್ಕೆ? ಹಾಂ ಹಾಂ, ನಾನು ಇಷ್ಟಪಡ್ತಾ ಇದ್ದೀನಿ, ನಾನು ಭೀಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಯಾಕಕ್ಕ? ನಾನಂತೂ ಬಿಡಲ್ಲ. ಹಾಂ, ಅದೇನು ಮಾಡ್ಕೊಳ್ತೀರಾ? ಏನು ಮಾಡ್ಕೊಂತೀರ ಅಂತ ಕೇಳ್ತೀಯ? ಓಯ್, ಈಗಲೇ ಹೆಂಗೆ ಮಾತಾಡೋಳು? ನಮ್ಮ ಮನೆ ನೀನು ತೋರ್ ಬಿಡ್ತೀಯ. ಹ್ಞೂ, ಬಂದು ನಮ್ಮನ್ನೇ ನಾರಾಜ್ಗೆ ಹಾಕ್ಬಿಡ್ತೀಯ ಕಣೆ, ನಮ್ಮನ್ನೇ ಮಾರ್ಬಿಡ್ತೀಯ ನೀನು, ನಮ್ಮನ್ನೇ ಮಾರ ಅಂತಾಳೆ ನೀನು. ಮುಚ್ಕೊಂಡಿದ್ರೆ ಸರಿ ನೋಡು. ಏ ಭೀಮಾ ನೋಡು, ಹೇಳಿರ್ತೀನಿ ಬಾರ ಫಸ್ಟ್ ಮನೆಗೆ. ನಿನಗೆ ಬುದ್ಧಿ ಇಲ್ವೇನು? ಇಂಥ ಲೌಡರೇನು ಇರ್ತಾರೆ. ಹಾಂ, ನಿನಗೆ ಬುದ್ಧಿ ಇಲ್ವೇನು? ಬಾರ. ಹಾಂ, ನಾವು ಈ ದಿನ ಸಾಕಿ ಬೆಳೆಸಿದ್ ನೀನು ಇಂಥದ್ದೇ ಮಾಡೋದು, ಇದೇ ನಮಗೆ ಮರ್ಯಾದೆ ಕೊಡೋದು, ಇದೇ ಮಾಡಿರೋದು ನೀನು.
ಅಮ್ಮ, ನಾನು ಹೇಳೋದು ಕೇಳು, ಹೊಡಿಬೇಡ ಬಿಡಮ್ಮ, ಅವಳು ಹೊಡಿಬೇಡ ಅಮ್ಮ. ಅವಳನ್ನ ಯಾಕೆ ಹೊಡಿತಾ ಇದೆಯಾ? ಬಿಡಮ್ಮ, ಹೊಡಿಬೇಡ.
ಮತ್ತೆ ಅವಳಂಗೆ ಮಾತಾಡಿದ್ರೆ ಹೊಡಿಯೋಕ್ಕಿಲ್ವೇನೋ? ಇವ್ನು ನೋಡು, ಅವಳು ನೋಡಿಬೇಡ ಅಂತಾನೆ.
ಯಾಕಲ್ಲಮ್ಮ, ಏನಾಯ್ತು? ಈ ಯಾಕೆ ಹುಡುಗಿನ ಹಂಗೆ ಬೈತಾ ಇದೀಯಾ? ಹಾಂ, ಸುಗುಣಮ್ಮನ ಮಗಳನ್ನ ಯಾಕೆ ಬೈತಾ ಇದೀಯಾ?
ಅಲ್ಲ ನೋಡ್ ಚಂದ್ರಣ್ಣಯ್ಯ, ಈ ಹುಡುಗಿ ಎಂಥ ಕೆಲಸ ಮಾಡ್ತೈತೆ. ಹಾಂ, ಬಂದು ನಮ್ಮ ಹುಡ್ಗಂತಾಗ ಏನು ಹಂಗೆ ಹಿಂಗೆ ಅಂತ ಮಾತಾಡೋದು, ಅವ್ನ ಮ್ಯಾಕ್ ಮ್ಯಾಕ್ ಮ್ಯಾಕೆ ಬೀಳೋದು, ಮ್ಯಾಲೆಲ್ಲ ಮನಿಕೆಂಬುದು. ಹಾಂ ನೋಡು ಹಿಂಗೆಲ್ಲ ಮಾಡ್ತೈತಿ. ಹಾಂ, ತೊಡೆ ಮೇಲೆಲ್ಲ ಮನಿಕೊಂಡು ಇಲ್ಲದೆಲ್ಲ ಮಾತಾಡೋದು, ಹಂಗೆ ಹಿಂಗೆ ಅಂತ ಹೇಳೋದು ಎಲ್ಲ ಮಾಡ್ತೈತೆ. ಅಣ್ಣ, ಈ ವಯಸ್ಸಿಗೆ ಇವಕ್ಕೆ ಏನಣ್ಣ ಇಂಥ ಹಣೆ ಬರ? ಅದಕ್ಕೇನೆ ನೋಡಿ, ನಿಮ್ಮ ಅಪ್ಪನ ತಕೋ ನಿಮ್ಮ ಅಣ್ಣರ ತಕೋ ಬರ್ತೀನಿ ಅಂತ ಹೇಳಿದ್ದೀನಿ. ಹಾಂ, ನೀವು ಯಾರು ಕೇಳೋಕ್ಕೆ? ನಾನು ಇಷ್ಟಪಡ್ತೀನಿ ನನ್ನ ಭೀಮಾ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಅದಕ್ಕೇನೆ ಸರಿಯಾಗಿ ಹೇಳ್ತಾ ಇದ್ದೀನಿ. ಹ್ಞೂ, ನಿನಗೆ ನಾಯ ಬೈ ಇದ್ರೆ ಸರಿ ಲೌಡಿ ಮುಂಡೆ ನೋಡು, ಇಂಥದ್ದೇನಾನ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನೋಡಿ, ನಿಮ್ಮ ಅಪ್ಪ ತಕ್ಕ ಬರ್ತೀನಿ ಅಂತ ಹೇಳಿದ್ದೀನಿ. ಅಲ್ಲ ನೋಡೋಣ, ಇಂಥದ್ದೇ ಮಾಡೋದು. ಹಾಂ, ಈ ಹುಡುಗಿ ಈಗಲೇ ಹಿಂಗೆ ಮಾತಾಡೋಳು, ನನ್ನ ಮಗನ ಲವ್ ಮಾಡಿ ಮದುವೆ ಆಗ್ಬಿಟ್ರೆ ನಮ್ಮನ್ನೇ ಮಾರಲ್ಲ ಅಂಬದು ಏನು ಗ್ಯಾರಂಟಿ? ನಮ್ಮನ್ನೇ ಹರಾಜಿಗೆ ತಳ್ಳಿಯವಳು. ಹ್ಞೂ ಅಂತಲ್ಲ ಹುಡುಗಿ ಇವಳು.
ಭಯನಯ ಇಲ್ಲ. ಯಾರನ್ನ ಏನು ಅನ್ಕೊಂತಾರೆ? ಭಯವಾಗಿರ್ಬೇಕು ಹೆಣ್ಣು ಮಕ್ಕಳು ಒಂದಿಟ್ಟು. ಹ್ಞೂ ಅಲ್ಲೇ ಕೆಟ್ಟ ಮೆಟ್ಟಿ ಹಿಡ್ದಿರಾರನ್ನ ಭಾಳ ಜನ ನೋಡಿದೀವಿ. ಅಲ್ಲೇ ಕೆಟ್ಟ ಮೆಟ್ಟಿ ಹಿಡ್ದು ಅಲ್ಲೇ ಜೀವನನೆಲ್ಲ ಹಾಳು ಮಾಡ್ಕೊಂಡಿರಾರ ನೋಡಿದೀವಿ. ಹ್ಞೂ ಎಂತೆಂತಾರು ಇವತ್ತು ಹೆಂಗಾಗ್ಯಾವ್ರಿ. ಓಹೋ.
ಓ ಮೊನ್ನೆ ಬಂದಿದ್ರು ಕಲಮ್ಮ, ನಾನು ಹೇಳ್ದೆ ಹ್ಞೂ ಹಿಂಗೆ ಯಾಕಮ್ಮ ಬತ್ತಿಯ, ಹಿಂಗೆ ಬರಬಾರ್ದು ಅಂತ ಹೇಳಿದ್ದೀನಿ. ಇಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ರು. ನಾನು ಅದಕ್ಕೇನೆ ಹಿಂಗೆಲ್ಲ ಬರ್ಬಾರ್ದು ಕಣಮ್ಮ ಹೆಣ್ಮಕ್ಳು ಅಂತ ಹೇಳಿ ಬೈದು ಕಳ್ಸೀನಿ. ಹ್ಞೂ ಇಲ್ಲ ಸುಮ್ಮನೆ ಬಂದ್ವಿ ಹಿಂಗೆ ಹೊಲ್ತಕ್ಕೆ ಓಡಾಡ್ಕೊಂಡು ಅಂತ ಅಂದರು. ನಾ ಬಿಡತ್ತೆ ಏನೋ ಬಂದವ್ರೆ ಅಂತ ತಿಳ್ಕೊಂಡೀನಿ, ಹಿಂಗೆ ಎಂಬುದು ಗೊತ್ತಿರಲಿಲ್ಲ. ಹಿಂಗಮ್ಮಂದು ಗೊತ್ತಿದ್ದರೆ ನಾನು ಅವ್ರು ಬಂದಾಗಲೇ ಹೇಳ್ತಿದ್ದೆ, ದಿನ ಬರೋದು ನಿಮ್ಮ ಹುಡ್ಗನ ಜೊತೆ ಹೊಲ್ತಕ್ಕೆ. ಹ್ಞೂ ನಾನು ಅಲ್ವಾ ಹಂಗೆ ಅಂತಿದ್ದೆ, ಪಿಳಿ ಯಾಕೆ ಹಿಂಗೆ ಬರುತ್ತೆ, ಯಾರನ್ನ ಏನು ಅನ್ಕೊಂತಾರೆ ಗಂಡಸ್ರ ಜೊತೆಗೆ ಹಿಂಗೆ ಬಂದರೆ ಅಂತ ನಾನು. ಹ್ಞೂ ಏ ನಿನ್ಗನ ಬುದ್ಧಿ ಬೇಡವೇನ, ನನ್ನ ಕರ್ಕೊಂಡು ಬರಲ್ಲಪ್ಪ, ಬರಬೇಡ, ಯಾರಾದ್ರೂ ಏನು ಅನ್ಕೊಂತಾರೆ ಅಂತ ನೀನನ್ನ ಹೇಳ್ಬೇಕಿಲ್ವೇನ? ಇವನ ಅಂತಾನೆ, ಹ್ಞೂ ಮೊಸರನ್ನ ಅಂತಾನೆ ಎಲ್ಲಾನ. ಏಯ್ ಹೇಳ ಹೋಗಮ್ಮ, ಮಾತಕ್ಕೆ ಹೋಗಮ್ಮ, ಸುಮ್ಮನೆ ನಾಲ್ಕು ಬಿಟ್ಟು ಕಳ್ಸಮ್ಮ ಹೇಳ್ತೀನಿ. ಭಯವಾಗಿರ್ಬೇಕು ಹೆಣ್ಮಕ್ಳು. ಹ್ಞೂ ಹೇಳು.
ಹೇಳಂಗಿಲ್ಲ ಕಣ್ತಾತ ಯಾರೂನು. ಹ್ಞೂ ಏನು ನೀವು ಯಾರು ಹೇಳಕ್ಕೆ, ನಾನು ಹಂಗೆ ಮಾಡೋದು, ನಾನು ಹಿಂಗೆ ಮಾಡೋದು ಅಂತ ಎಷ್ಟು ಮಾತಾಡ್ತಾಳೆ ಗೊತ್ತಾ?
ಸುಮ್ಮನಿರ ಮತ್ತ ಒಯ್ಬೇಡ. ಹ್ಞೂ ಬಿಡು, ಹೋದ್ರು ಹೋಗ್ಲಿ, ಇನ್ಮೇಲಿಂದ ಬರೋದಿಲ್ಲ ಅವಳು. ಹ್ಞೂ ಯಾಕೆ ಹೋಯ್ತೀಯ, ಸುಮ್ಮನಿರು.
ಯಾಕೋಯ್ತಿ ಅಂದರೆ ಅವಳು ಮಾತಾಡಿರೋ ಇದಕ್ಕೆ. ಹ್ಞೂ ಹೆಂಗೆ ಮಾತಾಡ್ತಾಳೆ ನೋಡು ಅವಳಿಗೆ. ಇಷ್ಟ ನಯ ಭಯ ಐತೆ, ನಾನು ಹಂಗೆ ಮಾಡೋದು, ನಾನು ಇಷ್ಟಪಡ್ತೀನಿ ಹಂಗೆ ಹಿಂಗೆ, ಸರಿ ಆಯ್ತು ಆಂಟಿ, ಇನ್ಮೇಲಿಂದ ಹಂಗೆ ಮಾಡೋದಿಲ್ಲ, ನಾನು ಮಾತಾಡ್ಸೋದಿಲ್ಲ, ಹಿಂಗೆಲ್ಲ ಬರಲ್ಲ ಅಂತ ಹೇಳಿ ಒಂದು ಮಾತು ಬರಲ್ವಲ್ಲ ಅವಳು ಬಾಯಾಗಿ. ನಾನು ಹಂಗೆ ಮಾಡೋದು, ಏನು ಮಾಡ್ತೀರಾ ಏನು, ಇಂಥ ದೌಲತ್ತಿನ ಮಾತು, ಇಂಥ ಬಿಂಕದ ಮಾತೆ. ಇವಳು ಈಗಲೇ ಹಿಂಗೆ ಮಾತಾಡೋಳು, ಅವಳು ಅಂತ ಕಾಪುರ ಮಾಡ್ತಾಳೆ ಇವಳು. <laughs> ನನಗೂ ಇವಳಿಗೆ ಆಗ ಬರೋದೇ ಇಲ್ಲ. ಅದೇ ಚಂದ್ರಣಯ್ಯ ಈಗಲೇ ಈ ಪಾಟಿ ಮಾತಾಡೋಳು, ಇಂಥಳ್ಳೇನ ನಾನು ನನ್ನ ಮಗ ಇಷ್ಟಪಡ್ತಾ ಇದ್ದಾನೆ ಅಂತ ಮದುವೆ ಮಾಡ್ಕೊಂಡ್ರೆ ನಂದು ಏನು ಪಾಡು? ಹಾಂ, ನನಗೂ ನಿನಗೂ ಆಗ ಬರೋದೇ ಇಲ್ಲ. ಈಗಲೇ ಈ ಪಾಟಿ ರೋಷ, ಈ ಪಾಟಿ ಸಿಟ್ಟು, ಈ ಪಾಟಿ ದೌಲತ್ತು ಅಂದಮೇಲೆ ಮುಂದಿನ ಹೆಂಗಮ್ಮ? ನಾನು ಇನ್ನು ಮುಂದೆ ನಂಬಿ ನಿನ್ನ ಹೆಂಗೆ ನನ್ನ ಮಗುಗೆ ನಾನು ಮದುವೆ ಮಾಡ್ಕೋಬೇಕಮ್ಮ ನಿನ್ನ? ಊರಂಕ್ಲಿ ಬಾರೆ ಹೋಗ ಹಸಿಕೆ ಊರಂಕ್ಲಿ ನಯ ಬೈಲ್ದಲ್ಲಿ ನಡಿಯ ಬೋತೀನಿ, ಮಂತಕ್ ಬತ್ತೀನಿ ನಡಿಯ ಏರಿ ಕುಸ್ತೀನಿ ಲೌಡಿ. ಅವ್ರ ನಯ ಬೈಯ ಇದ್ದಾಗ ಇದ್ರು ಹ್ಞೂ ಅವ್ರ ಮರ್ಯಾದೆ ಎಲ್ಲ ತೆಗಿತಾ ಇದೆಯಲ್ಲೇ ನಿನ್ನಿಂದನ ಅಂತಾರ ಮರ್ಯಾದೆ ಎಲ್ಲ ಅಳ್ಕಣಿ ನಿನ್ನಿಂದನ. ಥೂ ಓಟು ಬಿಟ್ಟಾಳೆ.
ಸುಮ್ಮನೆ ಕಲಮ ಒದಿಯೋದು ಬಡಿಯೋದೆಲ್ಲ ಮಾಡೋಕೆ ಹೋಗ್ಬೇಡ, ಸುಮ್ಮನೆ ಹೋಗು. ಹ್ಞೂ ಹೋಗಿ ಅವ್ರ ಅಪ್ಪ ಇರ್ತಾಗೋ ಅವ್ರ ಅಣ್ಣ ಇರ್ತಾಗೋ ಹೇಳು. ಸುಮ್ಮನೆ ಯಾಕೆ ಅವರೆಲ್ಲ ಹೇಳ್ತಾರೆ, ಸುಮ್ಮನೆ ಒದ್ರೆ ಅಯ್ಯೋ ಈಗಳಪ್ಪ ಒದ್ರು ಅಂತಾರೆ ಯಾಕೆ
ನಾನು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ, ಒಂದಿಷ್ಟು ನಯ ಬೈಲ್ದಾಗ ಮಾತಾಡ್ತಾಳೆ, ಅದಕ್ಕೆ ನನಗೆ ಸಿಟ್ಟು ಬಂತು. ನೋಡ್ತಾ ಇದ್ದೀನಿ ಮೂರು ದಿವಸದಿಂದ ನಮ್ಮ ಮನೆಯಾಗ ಬರೋದು, ನಮ್ಮ ಮನೆಯಾಗ ಏನಾರ ಕಾಲಿಕ್ಕು ಏನಿಲ್ಲ. ಹಾಂ ಈ ಸರಿಯಾಗಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಬರ್ತೀನಿ, ಏನು ಮಾಡ್ತೀಯ? ಹ್ಞೂ ಬರ್ತೀನಿ ನಾನು. ಹ್ಞೂ ಅದು ಭೀಮನ ಮನೆ, ಭೀಮು ಬಾ ಅಂತ ಹೇಳಿ ಹೇಳಿರ್ತಾನೆ, ಬರ್ತೀನಿ. ಹ್ಞೂ ಹಾಂ ಏನು ಇವಾಗ ನಾವು ಲವ್ ಮಾಡ್ತಾ ಇದ್ದೀವಿ, ನಾವಿಬ್ರು ಲವ್ ಮಾಡ್ತಾ ಇದ್ದೀವಿ, ಹೇಳ್ತೀಯ ನಮ್ಮ ಮನೆಯಾಗೆ? ಹೇಳ್ಕೊ ಹೋಗು. ಹ್ಞೂ ಹೇಳೋಗು, ನಮ್ಮ ಅಪ್ಪಾಜಿ ಹೇಳ್ತೀಯ, ಹೇಳೋಗು ಅಷ್ಟೇ. ಹ್ಞೂ ನಾನೇನು ಹೆದರಿಕೆ ಮಸಿ ಏನಿಲ್ಲ, ನಾನೇನಿಲ್ಲ, ನಾನು ಹೆದರ್ಕಮ್ಮದೇ ಇಲ್ಲ. ನೋಡೋಣ ಹೆಂಗೆ ಮಾತಾಡ್ತಾಳೆ ನೋಡು. ಯಾಕೆ ಹೋಯ್ತೀಯ ಅಂತೀಯ ಅಂತ ಸಿಟ್ಟು ಬಂದ್ರೆ ನಾನು ನಾಲ್ಕು ಕೆನ್ನಿಗೆ ಬಾರ್ಸ ನಮಗೆ ಗೊತ್ತು, ಅದು ಯಾವಳೆ ಆಗಿರಲಿ ಅದು ಯಾವನೇ ಆಗಿರಲಿ. ನೋಡೋಳು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡಲ್ಲಿ, ಮಾತಾಡ್ತಾ ಇರೋದು ನೋಡವಳು. ಹ್ಞೂ ಮನ ಮರ್ಯಾದೆ ಇಲ್ದಳೆ ಹೆಂಗೆ ಮಾತಾಡ್ತಾಳೆ.
ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ. ಹ್ಞೂ ಒಂದಿಟ್ಟು ನ್ಯಾಯ ಬೈದಾಗಿರ್ಬೇಕು ಹೆಣ್ಮಕ್ಳು, ಹಂಗೆ ಮಾತಾಡಬಾರ್ದು. ಬಿಡಮ್ಮ, ಇಟ್ಕೊಂಡು ಹೋದ್ರೆ ಇನ್ನೇನು ಮಾಡ್ತಾರೆ, ಸಿಟ್ಟಿಗೆ ಮಾತಾಡ್ತಾರಮ್ಮ. ಹ್ಞೂ ಬಿಡು, ಯಾಕೆ ಒದಿಯಕ್ಕೆ ಹೋಗ್ತೀಯ ಅವಳಿಗೆ?
ಇವನು ನೋಡಿ ಹೆಂಗೆ ಮಾತಾಡ್ತಾನೆ. ಹ್ಞೂ, ಅವಳನ್ನೇನು ಒಯ್ಯಂಗಿಲ್ಲ. ಹ್ಞೂ, ಅಮ್ಮಯ್ಯನ ಮಾತ್ರ ಅವಳು ಏನು ಬೇಕಾದ್ರೂ ಅನ್ಬೋದು. ನಮ್ಮ ಅಮ್ಮಯ್ಯನ ಯಾಕೆ ಹಂಗಂತೀಯ, ಸುಮ್ಕಿರೆ ಅಂತ ಹೇಳ್ಬೇಕು ತಾನೆ. ಆಹಾ, ಈಗಲೇ ಇಷ್ಟೊಂದು ಮಾತಾಡೋಳು ನೀನು, ಅವಳೇನೋ ನಮ್ಮ ಮದುವೆ ಆದರೆ ಇನ್ನು ಹೆಂಗೋ ನಿನ್ನ ಜೀವನ? ಹಾಂ, ನೀನೇನು ಅಪ್ಪ ಅಮ್ಮನ ತೆಗಿರೋಕ್ಕಾಗುತ್ತೇನೋ? ನೀನು ಇರೋನೊಬ್ಬ ಕಣು. ಹ್ಞೂ, ನಾನು ಇರೋನೊಬ್ಬ ತಮ್ಮ ಅಂತ ನಾನು ತುಂಬ ಆಸೆಗಿದ್ದೀನಿ, ಅವರು ಇರೋನೊಬ್ಬ ಮಗ ಅಂತ ಹೇಳಿ ಅವರು ತುಂಬ ಆಸೆಗಿದ್ದಾರೆ. ಹ್ಞೂ, ಇರೋನೊಬ್ಬ ಮಗ ಗಂಡು ಮಗ ನಮ್ಮನ್ನು ನೋಡ್ಕೊಂತಾರೆ ಅಂತ ಹೇಳಿ ಅಪ್ಪನ ಅಮ್ಮ ಎಷ್ಟು ಕನ್ಸ್ಕೊಂತಾ ಇದ್ದಾರೆ, ಎಷ್ಟು ಆಸೆ ಇಟ್ಕೊಂಡವ್ರೆ ನಿನ್ನ ಮೇಲೆ. ಹಾಂ, ನಿನಗೊಂದು ಇಷ್ಟನೇ ಇಲ್ವಲ್ಲೋ? ನಮ್ಮ ಅಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳಬೇಕು, ನಮ್ಮ ಅಪ್ಪ ನಮ್ಮಮ್ಮನ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂಬೋದು ನಿನಗೊಂದು ಇಷ್ಟನೇ ಇಲ್ವಲ್ಲೋ?
ನನಗೂ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂಬೋದೇ ಇರೋದು. ಹ್ಞೂ, ನೀವು ಒದಿಬೇಡ್ರಿ, ಏನೋ ಮಾತಾಡ್ತಾ ಇದ್ಲಪ್ಪ, ಅದಕ್ಕೇನೆ ಅವಳಿಗೆ ಹಿಂಗೆ ಒದ್ರೆ ಏನೋ ಮಾತಾಡೋದು ತಪ್ಪ? ಇವಾಗಿನ ಕಾಲದಲ್ಲಿ ಕ್ಲೋಸು, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ತುಂಬ ಕ್ಲೋಸು. ಅವಾಗಿನ ಕಾಲ್ದಂಗೆ ಅಲ್ಲ. ಹ್ಞೂ, ಮೊದಲು ಗಂಡು ಮಕ್ಳನ್ನ ಮಾತಾಡ್ಸಂಗಿರಲಿಲ್ಲ, ಹಂಗಲ್ಲ ಇವಾಗೆಲ್ಲ ತುಂಬ ಕ್ಲೋಸ್ ಆಗಿರ್ತಾರೆ. ಹ್ಞೂ, ಕ್ಲೋಸ್ ಆಗಿ ಇಟ್ಕೊಂಡು ಮಾತಾಡ್ತಾರೆ, ತುಂಬ ಕ್ಲೋಸ್ ಆಗಿದ್ದೀವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಹ್ಞೂ, ನೀವು ಹಂಗೆಲ್ಲ ನಾ ತಿಳ್ಕೊಂಬಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಅವಳನ್ನ ಒದಿತಾ ಇದ್ರೆ ಅವಳು ಸಿಟ್ಟಿಗೆ ಏನಂತ ಹೇಳ್ತಾಳೆ ಹೇಳು? ಹ್ಞೂ, ಹಂಗೇನೆ ಏನು ಇವಾಗ ಅಂತಾರೆ. ಯಾರಿಗೆ ಆಗಲಿ ಸಿಟ್ಟಿನಾಗ ಒಳ್ಳೆ ಮಾತು ಬರಲ್ಲ. ಹ್ಞೂ, ಹಿಡ್ಕೊಂಡು ಒದಿತಾ ಇದ್ದಾರೆ ಅಂದಮೇಲೆ ಸಿಟ್ಟು ಬಂದೇ ಬರುತ್ತೆ. ನನಗೆ ಆಗಲೇ ಒಂದು ಏಟು ಯಾರಾದರೂ ಹೊಡೆದವ್ರೆ ಅಂದರೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ಹಂಗೆಲ್ಲ ಮಾಡಬೇಡ ಕಣಮ್ಮ, ಒದಿಬೇಡ ಕಣಮ್ಮ, ಬಿಡಮ್ಮ, ಅವಳನ್ನ ಯಾಕೆ ಹಂಗೆ ಒದಿತೀಯ?
ಯಾಕಂಗೆ ಒದಿತೀಯ ಅಂತಾನೆ. ಹ್ಞೂ, ಭಾರಿ ಇದಾನಪ್ಪ ಇವನು. ಅಯ್ಯೋ, ಅವಳನ್ನಂತೂ ಬಿಟ್ಟು ಕೊಡೋದೇ ಇಲ್ಲ.
ಬಿಡಮ್ಮ ಕಲಮ್ಮ, ಸುಮ್ಕಿರು ನೀನು, ನಾನು ಹೋಗ್ಲೇ, ಸುಮ್ಕಿರು. ಹ್ಞೂ, ಅಂತರ್ತಗೇನು ಸುಮ್ಮನೆ ನೀನು ಏನು ಮಾಡ್ಬೇಕು ಅದನ್ನು ಮಾಡು. ಸುಮ್ಮನೆ ಯಾಕೆ ಟೆನ್ಷನ್ ತಮಕ್ ಹೋಗ್ತೀಯ? ಅವ್ರ ಅಣ್ಣಗಿಗೂ ಅವ್ರ ಅಪ್ಪಗೂ ಹೇಳ್ಬಾ, ಸುಮ್ಮನೆ ಹೋಗಿ ಅವರೆಲ್ಲ ಬುದ್ಧಿ ಕಲಿಸ್ಕೊಂತಾರೆ. ಅವ್ರ ಮಕ್ಕಳು ಉಂಟು ಅವ್ರು ಉಂಟು. ಹ್ಞೂ, ನಿನ್ಗೆ ಗಳಪ್ಪ ಹೋದ್ರೆ ನೀನು ಯಾಕೋ ಅವ್ರ ಒಬ್ರ ಮಕ್ಕಳನ್ನ ಅವರು ಹೆಂಗನ ಒಯ್ಕೋಬೋದು ಅವ್ರ ಮಕ್ಕಳನ್ನ ಅವರು. ಹ್ಞೂ, ನಾವು ಅಂತಾರೋ ಕೈ ಮಾಡಿದರೆ ಅವ್ರಿಗೆ ಸಿಟ್ಟು ಬರ್ತೈತೆ. ಸುಮ್ಮನೆ ಯಾಕೆ ಹೋದ್ರು ಏನು ಎತ್ತ ಅಂತೇಳಿ ಸುಮ್ಮನೆ ಇದು ಮಾಡೋದು ಬೇಡ. ಹ್ಞೂ, ಕಿರಿಕ್ ಯಾಕೆ ಸುಮ್ಮನೆ ಬಿಡು. ಹ್ಞೂ, ಹೋಗಿ ನಿನ್ನ ಪಾಡಿಗೆ ನೀನು ಹೋಗಿ ಸುಮ್ಮನತ್ತ. ಹೋಗಮ್ಮ, ಹೋಗು ಸುಮ್ಮನೆ ಮನೆ ಕಡೆಗೆ ಹುಲ್ಲು ಪಲ ಕೊಯ್ಕೊಂಡು ಹೋಗೋದು. ಹೋಗಮ್ಮ ಹೋಗಮ್ಮ, ನೀನು ಹತ್ತು ಬಂತಕ್ಕೆ ಹೋಗು. ಹ್ಞೂ, ನಾಯ ಬೈತಾಗ ಇರ್ಬೇಕು ಹೆಣ್ಮಕ್ಳು, ನಿಮ್ಮ ಒಳ್ಳೇದಕ್ಕೆ ಕಣಮ್ಮ ಹೇಳೋದು. ನಿಮ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ಹಾಂ, ಯಾಕೆ ಹೇಳ್ತಾ ಇದ್ರು ಅಂತ.
ಅಯ್ಯೋ ತಗ, ಇಂಥ ನಾಳೆ ಏಳು ಜನ ನೋಡಿಲ್ಲ ನಮ್ಮ ಊರಾಗೆ ಮೆರೆದು ಯಾರು ಬೇಡಪ್ಪ, ಇವ್ರ ಅಮ್ಮನೇ ತಗ. ಹ್ಞೂ, ಇವ್ರಮ್ಮ ಯೋಟ್ ಮೆರೆದ್ಲು ಅಂತ ಹೇಳಿ. ನಮ್ಮ ಅಮ್ಮಯ್ಯನೆಲ್ಲ ಅಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ, ನಮ್ಮ ಅಮ್ಮಯ್ಯನೆಲ್ಲ ಅನ್ಬೇಡ ನೀನು. ಹ್ಞೂ, ಯಾಕಂಬದು ನಮ್ಮ ಅಮ್ಮಯ್ಯನೆಲ್ಲ ಅನ್ಬೇಡ. ಹ್ಞೂ, ನಮ್ಮ ಅಮ್ಮಯ್ಯನೆಲ್ಲ ಅನ್ಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಮತ್ತೆ ನಿಮ್ಮ ಅಮ್ಮಯ್ಯನ ನಿನಗಿನ ಅಪ್ಪನಾಗ ಆಡಿದ್ಲು ಅಂತ ಅಂದೇ ಅಂತಾರೆ. ಹ್ಞೂ, ನೀನು ಹಿಂಗೆ ಮಾಡಿದ್ರೆ ನಿಮ್ಮ ಅಮ್ಮ ಹೆಂಗೆ ಮಾಡಿದ್ಲೂ ಮಗಳು ಒಳ್ಳೇದ್ಲಾದ್ಲಪ್ಪ ಅಂತೇಳಿ ಹೆಸ್ರು ತರಬೇಕೆ ಹೊರ್ತನು ಇನ್ನು ಅಮ್ಮಯ್ಯನ ಹೆಸ್ರು ಉಳಿಸೋದಲ್ಲ. ಹ್ಞೂ, ಹಂಗೆ ಹೇಳ್ತಿರೋದು ನಾನು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇವಳು ಹೆಂಗೆ ಮಾತಾಡ್ತಾ ಇದ್ದಾಳೆ ಅಂತೇಳಿ ನನಗೇನೋ ತುಂಬ ಸಿಟ್ಟು ಬಂದೈತೆ. ಹೋಗಿ ಅವ್ರ ಮನೆಗೆ ಎಲ್ಲ ವಿಷಯ ಹೇಳಿಬಿಡ್ತೀನಿ ನಾನೇನು ಸುಮ್ಕಿರೋದಿಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.